ಅಲ್ಲ, ಇದು ಒನ್ ಸಿಟಿ ಒನ್ ರೇಟ್ ಅನ್ನೋದು ಏನಕ್ಕೆ ಬಂತು ಅಂದ್ರೆ, ಹಿಂದೆ ಎಲ್ಲ ಟ್ರಾವೆಲ್ಸ್ ಲೈನ್ಗಳಿತ್ತು, ಪ್ಯಾಕೇಜು ಒನ್ ಡೇ ಅಂತ ಟ್ರಿಪ್ಗಳೆಲ್ಲ ಇತ್ತು. ಈ ಅಗ್ರಿಗೇಟರ್ ಆ್ಯಪ್ ಸಂಸ್ಥೆಗಳು ಬಂದ್ಮೇಲೆ ಏನಾಯ್ತು, ಟ್ಯಾಕ್ಸಿ ರೂಪದಲ್ಲಿ ಮನ್ಸಿಗೆ ಬಂದಂಗೆ ಒಂದೊಂದು ಸಂಸ್ಥೆಗಳು ಒಂದೊಂದು ರೇಟನ್ನು ಕೊಡೋದಕ್ಕೆ ಶುರು ಮಾಡ್ತು. ಆ ಸಂದರ್ಭದಲ್ಲಿ ಅವಾಗ ಇನ್ಸೆಂಟಿವ್ ಅನ್ಕೊಂಡು ಕೊಡೋರು, ಈ ರೀತಿ ಹಲವಾರು ರೀತಿಯಲ್ಲಿ ಆಮಿಷಗಳನ್ನ ಕೊಟ್ಕೊಂಡು ಮನ್ಸಿಗೆ ಬಂದಂಗೆ ರೇಟ್ಗಳನ್ನ ಕೊಡ್ತಾ ಇದ್ರು. ಈ ಮನ್ಸಿಗೆ ಬಂದಿದ್ದ ರೇಟ್ಗಳನ್ನ ಇವ್ ಯಾವಾಗ ಈ ಆ್ಯಪ್ ಸಂಸ್ಥೆಗಳು ಕೊಡೋಕೆ ಶುರು ಮಾಡ್ತಾ ಇದ್ರು, ಆಗ ಟ್ಯಾಕ್ಸಿ ಚಾಲಕರುಗಳು ಆ ಸಂದರ್ಭದಲ್ಲಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಆ ಸಂಸ್ಥೆಗಳನ್ನ ಓಲೈಸ್ಕೊಳ್ಳೋದು, ಆ ಸಂಸ್ಥೆನ ಬೆಳೆಸೋದು, ಈ ರೀತಿ ಎಲ್ಲ ಮಾಡ್ಬಿಟ್ರು. ಬರ್ತಾ ಬರ್ತಾ ಏನಾಯ್ತು, ಇದೇ ಸಂಸ್ಥೆಗಳು ಮನ್ಸಿಗೆ ಬಂದಂತೆ ರೇಟ್ಗಳನ್ನ ಏನ್ ಕೊಡ್ತಾ ಇದ್ರು, ಟ್ಯಾಕ್ಸಿ ಚಾಲಕರುಗಳಿಗೆ ತುಂಬಾನೇ ಕಮ್ಮಿ ರೇಟಲ್ಲಿ ಪ್ರಯಾಣಿಕರು ಸೇವೆ ಕೊಡೋದಕ್ಕೆ ಶುರು ಮಾಡಕ್ ಶುರು ಮಾಡ್ತು. ಆಗ ಎಲ್ಲಾ ಟ್ಯಾಕ್ಸಿ ಚಾಲಕರುಗಳು ಸರ್ಕಾರನ ಪ್ರಶ್ನೆ ಮಾಡಕ್ ಶುರು ಮಾಡಿದ್ರು. ಆಡಳಿತದಿದ್ದಂತಹ ಪಕ್ಷಗಳು ಯಾವ್ಯಾವ ಬಂದು ಹೋಗ್ತು, ಆ ಎಲ್ಲಾ ಸರ್ಕಾರಕ್ಕೂ ಕೂಡ ಪ್ರಶ್ನೆ ಮಾಡಕ್ ಶುರು ಮಾಡಿದ್ರು. ನಮಗೆ ಸರ್ಕಾರ ನಿಗದಿಪಡಿಸಿರುವಂತ ದರದಲ್ಲಿ ನಮಗೆ ಅನುಕೂಲತೆಗಳಾಗಬೇಕು, ಇವರು ಮನ್ಸಿಗೆ ಬಂದಂಗೆ ರೇಟ್ ಕೊಡ್ತಾ ಇದ್ದಾರೆ ಅಂತೇಳಿ ಸಾಕಷ್ಟು ಹೋರಾಟಗಳು, ಸಾಕಷ್ಟು ಮನವಿಗಳು ಇದೆಲ್ಲ ಕೊಟ್ಟಾದ್ಮೇಲೆ ಅಧಿಕಾರಿ ವಲಯದಲ್ಲಿ ಆದೇಶಗಳನ್ನ ಕೊಡಕ್ ಶುರು ಮಾಡ್ತು. ಹಂಗೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಏರ್ಪೋರ್ಟ್ ಅಲ್ಲಿ ಪ್ರತಾಪ್ ಅಂತ ಹೇಳಿ ಒಬ್ರು ಬೆಂಕಿ ಹಚ್ಕೊಂಡೆಲ್ಲ ಸತ್ತೇ ಹೋದ್ರು. ಯಾಕೆ ಅಂದ್ರೆ ನಮ್ಗೆ ರೇಟ್ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಮತ್ತೆ ಬೇರೆ ಬೇರೆ ಆ್ಯಪ್ ಸಂಸ್ಥೆಗಳು ಏರ್ಪೋರ್ಟಲ್ಲಿ ಬಂದು ಮೀಟರ್ ರೇಟ್ಗಿಂತ ಕಮ್ಮಿ ರೇಟಲ್ಲಿ ಸರ್ವಿಸ್ ಕೊಡ್ತಾ ಇದ್ದಾರೆ, ನಮಗೆ ಸಂಪಾದನೆಗಳಾಗ್ತಾ ಇಲ್ಲ ಅಂತೇಳಿ ಕಮಿಟ್ಮೆಂಟು, ಜೀವನ ನಡೆಸ್ಬೇಕು. ಹಂಗಾಗಿ ಜೀವನ ನಡ್ಸೋಕ್ಕಾಗದೆ ಕಮಿಟ್ಮೆಂಟ್ಗೆ ದುಡಿಯೋದಕ್ಕೆ ಹೋದ್ರೂ ಕೂಡ ರೇಟ್ ಸಿಗ್ತಾ ಇಲ್ಲ, ಬಾಡಿಗೆಗಳು ಬರ್ತಾ ಇಲ್ಲ ಅಂತೇಳಿ ಪಾಪ ಕಾರಲ್ಲೇ ಕೂತ್ಕೊಂಡು ಬೆಂಕಿ ಹಚ್ಕೊಂಡ್ರು. ಆ ಸಂದರ್ಭದಲ್ಲೂ ಕೂಡ ಸರ್ಕಾರ ರೇಟ್ ಕೊಡ್ತಾ ಇದೀವಿ ಅನ್ನೋ ರೀತಿಲೆಲ್ಲ ಮೂಗುಗ್ ತುಪ್ಪ ಸವಳೋ ಅಂತ ಕೆಲಸನೇ ಮಾಡಿದ್ದು. ಅದಾದ್ಮೇಲೆ ನೆಕ್ಸ್ಟು ಕೂಡ ಕೊಟ್ಟರು, ಆದೇಶಗಳು ಬರ್ತಾ ಇದಾವೆ. ಅಂದ್ರೆ ಅವ್ರ ಆದೇಶಗಳು ಹೆಂಗಿರುತ್ತೆ ಅಂದ್ರೆ, ಈಗ ಒಂದು ಮಿನಿ ಕ್ಯಾಬಾ ನೀವು ಈ ರೇಟಲ್ಲಿ ಸರ್ವಿಸ್ ಕೊಡಿ, ಸೆಡಾನ್ ಕ್ಯಾಬಾ ನೀವು ಈ ರೇಟಲ್ಲಿ ಸರ್ವಿಸ್ ಕೊಡಿ, SUV ಕ್ಯಾಬಾ ನೀವು ಈ ರೇಟಲ್ಲಿ ಸರ್ವಿಸ್ ಕೊಡಿ ಅಂತೇಳಿ ಆ ಸರ್ಕಾರದ ಆದೇಶದ ಪ್ರತಿಗಳಲ್ಲಿ ಇದಾವೆ. ಅವ್ರು ಏನ್ ಮಾಡ್ತಾ ಇದಾರೆ, ಎಲ್ರಿಗೂ ಹೇಳ್ತಾ ಇದಾರೆ. ಆ ಆದೇಶದ ಪ್ರತಿಯಲ್ಲಿ ಏನಾಗುತ್ತೆ, ಟ್ಯಾಕ್ಸಿಗಳು ಈ ಯಾರು ಸಣ್ಣ ಪುಟ್ಟ ಟ್ಯಾಕ್ಸಿಗಳ ಬಿಸ್ನೆಸ್ ನಡೆಸಿದ್ರೆ ಅವರು ಈ ರೇಟನ್ನು ಕೊಡಬೇಕು, ಮತ್ತೆ ಮೀಟರ್ ಹಾಕೊಂಡು ಯಾರು ಸರ್ವಿಸ್ ಕೊಡ್ತಾ ಇದ್ದೀರಾ ಅವರು ಆ ರೇಟಲ್ಲಿ ಸರ್ವಿಸ್ ಕೊಡಬೇಕು, ಮತ್ತೆ ಅಗ್ರಿಗೇಟರ್ ಆ್ಯಪ್ ಸಂಸ್ಥೆಗಳು ಯಾವೆಲ್ಲ ಇದಾವೆ ಈ ಆ್ಯಪ್ ಸಂಸ್ಥೆಗಳು ಅವರು ಸಹ ಇದೇ ರೇಟಲ್ಲೇ ನೀವು ಸರ್ವಿಸ್ಗಳನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರದ ಆದೇಶದ ಪ್ರತಿಗಳಲ್ಲಿ ಇದಾವೆ. ಅದನ್ನೇ ಒನ್ ಸಿಟಿ ಒನ್ ರೇಟ್ ಅನ್ನೋ ರೀತಿಯಲ್ಲಿ ಬಿಂಬಿತವಾಗಿರುವಂಥದ್ದು. ಆದ್ರೆ ಅದನ್ನ ಯಾವುದೂ ಕೂಡ ಈ ಆ್ಯಪ್ ಸಂಸ್ಥೆಗಳು ಕೊಡೋದೇ ಇಲ್ಲ. ಈಗ ಇತ್ತೀಚೆಗೆ ನೀವೇ ನೋಡಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇಂದಲೂ ಕೂಡ ಒಂದು ಆದೇಶ ಬಂತು, ಪೀಕ್ ಸಂದರ್ಭದಲ್ಲಿ ಪ್ರಯಾಣಿಕರಿಂದ ಹೆಚ್ಚು ಹಣ ತಗೊಂಡ್ರು ಕೂಡ ಅದ್ರ ಬಗ್ಗೆ ಆಕ್ಷೇಪಣೆ ಇಲ್ಲ, ತಗೊಳ್ಬೋದು ಅವರು ಅನ್ನೋ ರೀತಿಯಲ್ಲೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಇಂದ ಎಲ್ಲ ಬಂದ್ಬಿಡ್ತು. ಆ ರೀತಿ ಬಂದಾಗ ಏನಾಗ್ತದೆ, ನಮ್ಮ ಸರ್ಕಾರ ಕೊಟ್ಟಿರುವಂತ ಆದೇಶಕ್ಕೆ ಬೆಲೆ ಇಲ್ದಂಗ ಆಗ್ತದೆ. ಹಂಗಾಗಿ ಈ ಆ್ಯಪ್ ಸಂಸ್ಥೆಗಳು ಏನ್ ಮಾಡ್ತಾ ಇದಾವೆ, ಆ ಸರ್ಕಾರ ಹೇಳುತ್ತೋ ಈ ಸರ್ಕಾರ ಹೇಳುತ್ತೋ ಇದು ಯಾವ್ದು ಇವರು ತಲೆ ಕೆಡ್ಸ್ಕೊಂತ ಇಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ನಮ್ಮದು ಅಗ್ರಿಗೇಟರ್ ಆ್ಯಪ್ ಸಂಸ್ಥೆ, ನೀವು ಯಾರು ನಮಗೆ ಈ ರೇಟಲ್ಲಿ ಸರ್ವಿಸ್ ಮಾಡು ಅಂತ ಹೇಳೋದಕ್ಕೆ? ನಾವು ನಿಮ್ಮ ಅಂಡರಲ್ಲಿ ಇಲ್ಲ, ನಾವು ನಿಮ್ಮ ಹತ್ರ ಏನಕ್ಕೂ ಕೂಡ ಇಲ್ಲ. ನಾವು ಬಿಸ್ನೆಸ್ ಮಾಡೋದಕ್ಕೆ ಬಂದಿದ್ದೀವಿ, ಒಂದು ಆ್ಯಪ್ ತಗೊಂಡ್ಬಂದಿದ್ದೀವಿ, ಪ್ರಯಾಣಿಕರುಗಳಿಗೆ ಗಾಡಿ ಬೇಕು, ಗಾಡಿ ಕೊಡೋ ಅಂತ ಕೆಲಸ ನಮ್ಮ ಕಡೆಯಿಂದ ಆಗ್ತಾ ಇದೆ. ನಾವು ಸಬ್ಸ್ಕ್ರೈಬ್ ಅಮೌಂಟ್ ತೊಗೊಂತಿದ್ದೀವೋ, ಕಮಿಷನ್ ತೊಗೊಂತಿದ್ದೀವೋ, ಅದೆಲ್ಲ ನಿಮಗೆ ಬೇಡ. ನಾವು ಮನ್ಸಿಗೆ ಬಂದಿದ್ದು ರೇಟ್ ಕೊಡ್ತೀವಿ. ಅದು ಪ್ರಯಾಣಿಕರು ತಗೊಂತಾರ ತಗೊಳ್ಳಿ, ಡ್ರೈವರ್ಗೆ ಇಷ್ಟ ಇಲ್ವಾ ನಮ್ಮ ಸಂಸ್ಥೆಯಲ್ಲಿ ಅವ್ರು ಕೆಲಸ ಮಾಡೋದು ಬೇಡ, ಅವ್ರಿಗೆ ಎಲ್ಲಾಗುತ್ತೋ ಅಲ್ಲಿ ಹೋಗ್ಲಿ ಅನ್ನೋ ರೀತಿಯಲ್ಲಿ ಅವ್ರ ವಾದ ಇರೋದೇ ಹೊರತು ಇವ್ರು ಯಾರು ನಮ್ಗೆ ಹೇಳೋದಕ್ಕೆ? ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವ್ರು ಯಾರು, ಸರ್ಕಾರ ಯಾರು, ಮಂತ್ರಿ ಯಾರು, ನಮ್ಗೆ ಇವ್ರು ಯಾರು ಹೇಳೋದಕ್ಕೆ ಅನ್ನೋ ರೀತಿಯಲ್ಲಿ ಅವ್ರನ್ನೆಲ್ಲ ಕಾಲ್ ಕಸಕ್ಕಿಂತ ಕಡೆಯಾಗಿ ನೋಡ್ತಾರೆ ಈ ಆ್ಯಪ್ ಸಂಸ್ಥೆಗಳು. ಅವ್ರನ್ನೆಲ್ಲ ಮೀಟಿಂಗ್ ಕರೆದಾಗ ಅವ್ರ ಅಧಿಕಾರಿಗಳೇ ಇವ್ರನ್ನ ಕಾಯ್ತಾ ಇರ್ತಾರೆ. ಈ ಬಿಸ್ಕೆಟ್ ಗಿಸ್ಕೆಟ್ಗೆ ನಾಯಿಗೆ ಏನಾದ್ರು ನಾವು ಬಿಸ್ಕೆಟ್ ಕೊಡ್ತೀವಿ ಅಂದ್ರೆ ನಾಯಿಗಳು ಹೆಂಗ್ ಕಾಯ್ತಿರ್ತವೆ ಹೇಳಿ ಬಿಸ್ಕೆಟ್ ಹಾಕ್ತಾರೆ ಅಂತ, ಹಂಗೆ ಆ ಸಂಸ್ಥೆ ಅವ್ರುಗಳನ್ನ ಇವರೇ ಕಾಯ್ತಾ ಇರ್ತಾರೆ, ಬತ್ತಾರ ಬತ್ತಾರ ಅಂತ. ಅವ್ರು ಕ್ಯಾರೆ ಅನ್ನಲ್ಲ ಇವ್ರನ್ನ, ಅವ್ರು ಬಂದ್ರು ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರದ್ದೇನಿರುತ್ತೋ ಆ ವಿಷಯನ ಹೇಳ್ಬಿಟ್ಟು ಏ ಏನಾದ್ರು ಮಾಡ್ಕೊ ಹೋಗ್ರ ಅಂದ್ಬಿಟ್ಟು ಅವ್ರ ಪಾಡ ಅವ್ರು ಹೋಗ್ತಾ ಇರ್ತಾರೆ. ಹಿಂಗಾಗಿ ಈ ಆ್ಯಪ್ ಸಂಸ್ಥೆಗಳೆಲ್ಲ ಬಂದ್ಬಿಟ್ಟು ಸರ್ಕಾರ ಕೊಟ್ಟಿರೋ ಆದೇಶನ ಇವ್ರು ಯಾರು ಪರಿಪಾಲನೆ ಮಾಡ್ತಿಲ್ಲ. ಸರ್ಕಾರ ಹೇಳುತ್ತೆ, ನೀನು 24 ರೂಪಾಯಿ ಸರ್ವಿಸ್ ಕೊಡು, 28 ರೂಪಾಯಿ ಸರ್ವಿಸ್ ಕೊಡು, 30, 32 ರೂಪಾಯಿ ಒಳಗಡೆ ಸರ್ವಿಸ್ ಕೊಡು ಅಂತ. ಎಲ್ಲಿ ಯಾರು ತಗೊಳಕ್ ರೆಡಿ ಇಲ್ಲ. ಆಮೇಲೆ ನಮ್ಮ ಡ್ರೈವರ್ಗಳು ಅಷ್ಟೇ, ನಾವು ಸಾಕಷ್ಟು ಸಲ ಹೇಳ್ತೀವಿ ನಮ್ಮ ಕ್ಯಾಬ್ ಡ್ರೈವರ್ಸ್ಗಳಿಗೆ, ನೋಡ್ರಯ್ಯ ಅವ್ರು ಯಾರು, ಓಲಾ, ಊಬರ್, Rapido, ನಮ್ಮ ಯಾತ್ರಿ, ಅವ್ರು ಯಾರು ನಿಮಗೆ ರೇಟ್ ಕೊಡೋ ಅವಶ್ಯಕತೆ ಇಲ್ಲ, ನೀವು ಅವ್ರನ್ನ ಕೇಳಂಗೂ ಇಲ್ಲ. ಯಾಕೆ ಕೇಳ್ಬೇಕು ನೀವು ಅವ್ರನ್ನ? ಅವ್ರು ಬಿಸ್ನೆಸ್ ಮಾಡಕ್ ಬಂದಿರೋರು, ಅವರು ಒಂದೊಂದು ಸಂಸ್ಥೆಗಳ ಅವರ ಪೈಪೋಟಿ ಬಿಸ್ನೆಸ್ ನಡೀತಾ ಇದೆ ಅಷ್ಟೇ. ಇಲ್ಲಿ ನೀವು ಅವ್ರ ಹತ್ರ ಫಸ್ಟ್ ಆಫ್ ಆಲ್ ನಮ್ಗೆ ಈ ರೇಟ್ ಕೊಡಿ ಅನ್ನೋ ಹಾಗೂ ಇಲ್ಲ, ಅವರು ಕೊಡೋದು ಇಲ್ಲ. ಹಂಗಿದ್ಮೇಲೆ ನೀವ್ ಏನ್ ಮಾಡ್ಬೇಕು? ಈಗ ನೋಡಿ, ಕೇರಳದಲ್ಲಿ ಮೊನ್ನೆ ಹೇಳಿದ್ರು ಮೀಟರ್ ಹಾಕೊಳ್ಳಿ, GPS panic button. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ದಂಧೆ ನಡೆಸ್ತಾ ಇದ್ದಾರೆ, ಅಕ್ರಮ ಚಟುವಟಿಕೆ, ಅದೊಂದು ಅಕ್ರಮನೇ ಬಿಡಿ. ಆ GPS panic button ಕೇರಳದಲ್ಲೂ ಕೂಡ ನೀವು ಹಾಕೊಳ್ಳಿ, ಅದ್ರ ಜೊತೆ ಸಾರಿ ಗೋವಾದಲ್ಲಿ ಹಾಕೊಂಡ್ಮೇಲೆ ಒಂದು ಟೆಕ್ನಾಲಜಿ ಈಗ ನಡೀತಿರುವಂತಹ ಡಿಜಿಟಲ್ ಮೀಟರ್ಗಳನ್ನ ಹಾಕೊಂಡು ಮೀಟರ್ ಸರ್ವಿಸ್ ಕೊಡಿ ಅನ್ನೋ ರೀತಿಲಿ ಕೇರಳ ಗೌರ್ಮೆಂಟ್ ಹೇಳ್ತಾ ಇದೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಹೇಳಕ್ ರೆಡಿ ಇಲ್ಲ, ಅವರ ಮೀಟರ್ ಬಗ್ಗೆ ಅವೇರ್ನೆಸ್ ಕೊಡಕ್ಕೂ ರೆಡಿ ಇಲ್ಲ. ಏ ಹೌದ್ರಪ್ಪ, ನೀವು ನೋಡಿ, ನಾವು ಸರ್ಕಾರದ ವತಿಯಿಂದ ಇಂಥ ಮೀಟರ್ ಸಂಸ್ಥೆಗಳಿದಾವೆ, ಮ್ಯಾನುಫ್ಯಾಕ್ಚರರ್ಗಳಿದ್ದಾರೆ, ನೀವು ಅವ್ರ ಹತ್ರ ಮೀಟರ್ ಪರ್ಚೇಸ್ ಮಾಡ್ಕೊಳ್ಳಿ. ಆಮೇಲೆ ಮೌಲ್ಯಮಾಪನ ಇಲಾಖೆಗೆ ಹೋಗಿ ಆಟೋದವ್ರು ಹೆಂಗೆ ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ತಗೊಳ್ತಾರೆ, ನೀವು ಸರ್ಟಿಫಿಕೇಟ್ ತಗೊಳ್ಳಿ, ನೀವು ಮೀಟರ್ಗಳನ್ನ ಅಳವಡಿಸ್ಕೊಳ್ಳಿ. ಒನ್ ಸಿಟಿ ಒನ್ ರೇಟ್ ನೀವು ನೋಡಿ, ಪಬ್ಲಿಕ್ಗೆ ಈ ತರನು ಕೂಡ ನೀವು ಮನವರಿಕೆ ಮಾಡಿಕೊಟ್ಟು ನೀವು ಒನ್ ಸಿಟಿ ಒನ್ ರೇಟ್ ಅನ್ನ ಮೀಟರ್ ಅಲ್ಲಿ ದುಡಿರಿ ಅನ್ನೋ ರೀತಿಯಲ್ಲಿ ಹೇಳೋ ಅಂತ ಒಬ್ಬೇ ಒಬ್ಬ ಅಧಿಕಾರಿ ಇಲ್ಲ, ಒಬ್ಬೇ ಒಬ್ಬ ಮಿನಿಸ್ಟರ್ ಇಲ್ಲ. ಅದು ಚಾಲಕರುಗಳಿಗೆ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಏನಾಗ್ಬಿಟ್ಟಿದೆ, ಚಾಲಕರುಗಳಿಗೆ ಆ್ಯಪ್ ಸಂಸ್ಥೆಗಳೆಲ್ಲ ಬಂದ್ಬಿಟ್ಟಿದ್ದಾರೆ. ಅವ್ರು ಬಂದ್ಮೇಲೆ ನಾವು ಮೀಟರ್ ಹಾಕೊಂಡು ದುಡಿಮೆ ಮಾಡಕ್ ಹೋದ್ರೆ ನಮ್ಮ ಹತ್ರ ಕಸ್ಟಮರ್ ಬರ್ತಾರ ಅಂತ. ಆದ್ರೆ ಎಲ್ಲ ಇವ್ರ ಕೈಯಲ್ಲೇ ಇದೆ.
ಆ ಸಂಸ್ಥೆಗಳಲ್ಲಿ ಹೋಗಿ ಇವ್ರು ಲಾಗಿನ್ ಮಾಡೋದ್ರಿಂದ ಅಲ್ಲಿ ಬುಕಿಂಗ್ ಬರ್ತಾ ಇದೆ. ಅಲ್ಲಿ ಲಾಗೌಟ್ ಮಾಡಿ ಎಲ್ಲ ಮೀಟರ್ ಹಾಕೊಂಡು ಒಂದ್ ಆ್ಯಪ್ ಅಂಡರ್ ಬಂದು ನಿಂತ್ಕೊಂಡು ಸಂಪಾದನೆ ಮಾಡಕ್ ನಿಂತ್ಕೊಂಡ್ರೆ ಪ್ರಯಾಣಿಕರುಗಳೇ, ಓ ಅಲ್ಲೆಲ್ಲೂ ಆ್ಯಪ್ಗಳು ಸಿಗ್ತಾ ಇಲ್ಲ, ಇದು ಯಾವ್ದೋ ಮೀಟರ್ ಆ್ಯಪ್ ಅಂತೆ, ಮೀಟರ್ ಸರ್ವಿಸ್ ಕೊಡೋದಂತೆ, ಇದ್ರನ್ನ ಡೌನ್ಲೋಡ್ ಮಾಡ್ಕೊಳ್ಳೋಣ, ಇಲ್ಲಿ ಗಾಡಿಗಳು ಸಿಗ್ತವೆ ಅಂತ ಕಸ್ಟಮರ್ಗಳೇ ಬರ್ತಾರೆ. ಆದ್ರೆ ನಮ್ಮ ಡ್ರೈವರ್ಗಳು ಯಾರು ಮೀಟರ್ ಹಾಕೊಂಡು ಸಂಪಾದನೆ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆಂದ್ರೆ ನೋಡಿ, ಆಟೋಗೆ 2750 ರೂಪಾಯಿ ಆಟೋಗೆ ಮೀಟ್ರು. ಈಗೆಲ್ಲ ಡೀಲರ್ಗಳು ಸಬ್ ಡೀಲರ್ಗಳು ಅನ್ಕೊಂಡು 13,000 ರೂಪಾಯಿಗೆ ಮಾರ್ತಾರೆ. ಹಂಗೆ ಆಟೋದವರೇನೆ 3 ಲಕ್ಷ ರೂಪಾಯಿ ಬಂಡವಾಳ ಹಾಕೋ ಆಟೋಗಳೇ ಮೀಟ್ರ್ ಹಾಕೊಂತಾರೆ. ಅಂಥದ್ರಲ್ಲಿ 7 ಲಕ್ಷ, 8 ಲಕ್ಷ, 15 ಲಕ್ಷ, 20 ಲಕ್ಷ, 25 ಲಕ್ಷ ಕೊಟ್ಟು ಕಾರ್ ತಗೊಳ್ಳೋ ಅಂಥವ್ರು ಡಿಜಿಟಲ್ ಮೀಟರ್ಗಳನ್ನ ಹಾಕೊಂಡು ಸರ್ವಿಸ್ ಕೊಡೋದಕ್ಕೆ ಹಿಂದೇಟ್ ಆಗ್ತಾ ಇದ್ದಾರೆ. ಆ ರೀತಿಲಿ ಹಾಕೊಂಡ್ರೆ ಒನ್ ಸಿಟಿ ಒಂದ್ ರೇಟು ಇದೆ. ಏನ್ ಒನ್ ಸಿಟಿ ಒಂದ್ ರೇಟ್ ನಮಗೆ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅಲ್ಲ, ಕೊಟ್ಟಿದೆ. ಕೊಟ್ಟಿರೋದನ್ನ ಮೀಟರ್ ಹಾಕೊಂಡು ತಗೊಳ್ಳೋದಕ್ಕೆ ನಮ್ ಕ್ಯಾಬ್ ಚಾಲಕರುಗಳು ಯಾರು ಮುಂದೆ ಬರ್ತಾ ಇಲ್ಲ. ಯಾಕೆ ಅಂದ್ರೆ ಮೀಟರ್ ಬಂಡವಾಳ ಹಾಕ್ಬೇಕು. ಯಾಕೆ ಅದಕ್ಕೆ ಮೀಟರ್ ಬಂಡವಾಳ ಹಾಕ್ಬೇಕು? ಅದಕ್ಕೆ ಬಂಡವಾಳ ಹಾಕಿದ್ರೇನೆ ತಾನೇ ನಿನ್ ಡೈಲಿ ಸಂಪಾದನೆ ಮಾಡಕ್ ಸಾಧ್ಯ. ಸಂಪಾದನೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಅದಕ್ಕೆ ಬಂಡವಾಳ ಹಾಕ್ಬೇಕಲ್ಲಪ್ಪ ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಏನ್ ಮಾಡ್ತಾ ಇದಾರೆ, ಈ ಆ್ಯಪ್ ಸಂಸ್ಥೆಗಳನ್ನೆಲ್ಲ ಆನ್ ಮಾಡ್ಕೊಂತಾರೆ, ಅವ್ರ ಮನ್ಸಿಗೆ ಬಂದಂಗೆ ರೇಟ್ ಕೊಡ್ತಾರೆ. ಇವರು ನಮ್ಗೆ ರೇಟ್ ಕೊಡ್ತಿಲ್ಲ, ರೇಟ್ ಕೊಡ್ತಿಲ್ಲ ಅನ್ಕೊಂಡು ಆ ಆ್ಯಪ್ ಸಂಸ್ಥೆಗಳ ಆಫೀಸ್ ಹತ್ರ ಹೋಗೋದು, ಗಲಾಟೆಗಳು ಮಾಡೋದು, ಈ ಪ್ರಯೋಜನ ಬರ್ದಿಲ್ಲ ಅಧಿಕಾರಿಗಳ ಹತ್ರ ಹೋಗಿ ಅದನ್ನೇ ಕೇಳೋದು. ಅವ್ರು ಎಷ್ಟು ಅಂತ ಹೇಳ್ತಾರೆ, ಆಡಿದ್ದೇ ಆಡೋಕೆ ಇಸ್ಬಾಯಿ ದಾಸ ಅಂದಂಗೆ ಅವ್ರು ಆಡಿದ್ದೇ ಆಡ್ಕೊಂಡ್ ಕೂತವ್ರೆ. ಹಂಗಾಗಿ ಇವರು ಅಷ್ಟೇ ಪಾಡಿದ್ದೇ ಪಾಡೋ ಅನ್ಕೊಂಡು ಪಾಡ್ತಾರೆ, ಅವ್ರು ಆಡಿದ್ದೇ ಆಡ್ಕೊಂಡ್ ಕೂತವ್ರೆ. ಅವ್ರು ಪಾಡೋದು ಇವ್ರು ಆಡೋದು, ಇದನ್ನ ಕೇಳಿ ಕೇಳಿ ನಮಗೂ ರೋಸ್ ಹೊತ್ತೋಗ್ಬಿಟ್ಟಿದೆ. ಹಂಗಾಗಿ ಒನ್ ಸಿಟಿ ಒಂದ್ ರೇಟ್ ಅನ್ನೋದು ಇದೆ, ಅದನ್ನ ಮೀಟರ್ ಹಾಕೊಂಡು ತಗೊಳ್ಳೋದಕ್ಕೆ ಇವ್ರು ಯಾರು ಮುಂದೆ ಬರ್ತಿಲ್ದೇ ಇರೋದ್ರಿಂದ ಇದು ಒನ್ ಸಿಟಿ ಒಂದ್ ರೇಟ್ ನಮಗ್ ಸಿಗ್ತಾ ಇಲ್ಲ, ನಮಗ್ ಸಿಗ್ತಾ ಇಲ್ಲ, ನಮ್ಗೆ ಒನ್ ಸಿಟಿ ಒಂದ್ ರೇಟ್ ಕೊಡಿ ಕೊಡಿ ಅನ್ನೋ ರೀತಿಯಲ್ಲಿ ಕ್ಯಾಬ್ ಚಾಲಕರುಗಳು ಕೇಳ್ತಾ ಇರೋದು. ಬದಲಾಗಬೇಕು, ವಿಚಾರವಂತಿಕೆಗಳು ತಿಳ್ಕೊಂಡು ಮೀಟರ್ಗಳನ್ನ ಅಳವಡಿಸ್ಕೊಂಡು ಸರ್ಕಾರ ಕೊಟ್ಟಿರೋ ಆದೇಶ ಏನು ಅನ್ನೋದನ್ನ ತಿಳ್ಕೊಂಡು ನಾವು ಅದನ್ನ ಹೆಂಗೆ ಒನ್ ಸಿಟಿ ಒನ್ ರೇಟ್ ಅನ್ನು ತಗೊಳ್ಬೇಕು, ಈ ಮೀಟ್ರಲ್ಲಿ ಸರ್ವಿಸ್ ಕೊಡುವಂಥ ಆ್ಯಪ್ ಸಂಸ್ಥೆ ಯಾವುದಿದೆ ಅಂತ ಆ್ಯಪ್ ಸಂಸ್ಥೆಗೆ ನಮ್ಮ ಗಾಡಿಗಳನ್ನ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಮೀಟ್ರಲ್ಲಿ ಸರ್ವಿಸ್ ಕೊಡೋದು, ಆನ್ಲೈನ್ ಮುಖಾಂತರ ಮೀಟ್ರಲ್ಲಿ ಸರ್ವಿಸ್ ಕೊಡೋದು. ಆ್ಯಪ್ ಇಲ್ವಾ ಬೇಡ, ಆಫ್ಲೈನಲ್ಲೂ ಕೂಡ ಮೀಟ್ರಲ್ಲಿ ಸರ್ವಿಸ್ ಕೊಟ್ಕೊಂಡು ಸಂಪಾದನೆ ಮಾಡ್ಬೋದು. ಇದನ್ನ ಮಾಡ್ಕೊಂಡ್ರೆ ಆಟೋದವರು ಮತ್ತೆ ಕ್ಯಾಬ್ನವರು bike taxi ತಾನಾಗೆ ಈ ಆ್ಯಪ್ ಸಂಸ್ಥೆಗಳು ಯಾರೆಲ್ಲ ಬೈಕು ಬೈಕು ಅಂತಿದ್ದಾರೆ ಅವು ಸ್ಟಾಪ್ ಆಗ್ತವೆ, ಆ ಆ್ಯಪ್ ಸಂಸ್ಥೆಗಳು ಕೂಡ ಬೆಂಗಳೂರು ಬಿಟ್ಟು ತೊಲಗೋಗುತ್ತೆ. ಆದ್ರೆ ಇದನ್ನ ಯಾರು ನಮ್ಮ ಆಟೋ ಚಾಲಕರುಗಳು ಕ್ಯಾಬ್ ಚಾಲಕರುಗಳು ಮಾಡಕ್ ರೆಡಿ ಇಲ್ಲದೆ ಇರೋದ್ರಿಂದ ಒನ್ ಸಿಟಿ ಒನ್ ರೇಟ್ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ, ಅದು ಹೆಂಗ್ ತಗೊಳ್ಬೇಕು ಅನ್ನೋದು ಗೊತ್ತಿಲ್ಲ, ನಮ್ಗೆ ಅವ್ರು ಕೊಡ್ತಿಲ್ಲ, ಸರ್ಕಾರದವ್ರು ಮಾಡ್ಕೊಡ್ತಾ ಇಲ್ಲ, ಬರೀ ಇದೇ ಆಗೋಗಿರೋದು. ಇದೇ ಒನ್ ಸಿಟಿ ಒನ್ ರೇಟ್ ಕಹಾನಿ.